ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗದಲ್ಲಿ ಷೋಡಶೋಪಚಾರ ರೀತಿಯಲ್ಲಿ ಅರವತ್ತರಿಂದ ಎಪ್ಪತ್ತಾರನೇ ಗದ್ಯದ ತನಕ ಸಾಧಾರಣವಾಗಿ ತಿಳಿದುಕೊಂಡೆವು. ನಂತರ ಶ್ರೀ ಪುರಂದರದಾಸರು ನಾಲ್ಕು ವಿಶಿಷ್ಟ ಶಬ್ದಗಳನ್ನು ತಮ್ಮ ಗದ್ಯದ ಮೂಲಕ ತಿಳಿಸುತ್ತಿದ್ದಾರೆ. ಅದು ಎಪ್ಪತ್ತೇಳನೆಯದು ಅನಂತ ಬ್ರಹ್ಮ, ಎಪ್ಪತ್ತೆಂಟು ಅನಂತ ಶಕ್ತಿ, ಎಪ್ಪತ್ತೊಂಬತ್ತು ಅನಂತ ಮೂರ್ತಿ, ಎಂಬತ್ತು ಅನಂತ ಕೀರ್ತಿ. ಈ ನಾಲ್ಕು ಶಬ್ದಗಳು ಭಗವಂತನನ್ನು ವಿಶೇಷಾಕಾರವಾಗಿ ಬಣ್ಣಿಸುತ್ತಿದೆ. ಈ ಶಬ್ದಗಳು ಏನನ್ನು ತಿಳಿಸ್ಕೊಡ್ತಾ ಇದೆ ಅಂತ ವಿಚಾರ ಮಾಡಿದಾಗ ಹದಿನಾರು ಷೋಡಶೋಪಚಾರ ಪದ್ಯಗಳು ಭಗವಂತನ ರೂಪಚಿಂತನೆಯನ್ನು ಮಾಡಿಸಿಕೊಟ್ಟಿತು. ನಂತರದಲ್ಲಿ ರೂಪಚಿಂತನೆಯಾದ ಮೇಲೆ ನಾವು ಏನು ಮಾಡಬೇಕು? ಭಗವಂತನನ್ನು ಅನನ್ಯವಾಗಿ ಧ್ಯಾನ ಮಾಡಬೇಕು. ಧ್ಯಾನ ಮಾಡುವಾಗ ನಾವು ನಮ್ಮ ಬಿಂಬದಲ್ಲಿರ್ತಕ್ಕಂಥ ಭಗವಂತನನ್ನು ನಮಸ್ಕರಿಸುತ್ತಾ ಏನು ಮಂತ್ರವನ್ನು ಹೇಳಬೇಕು? ಆ ಮಂತ್ರವನ್ನು ಹೇಳಿದರೆ, ಒಂದು ಮಂತ್ರವನ್ನು ಹೇಳಿದರೆ ನೂರಾರು ಸಾವಿರಾರು ನಾಮಗಳನ್ನು ಹೇಳಿದಂತೆ ಆಗಬೇಕು. ಅಂತಹ ಮಂತ್ರವನ್ನು ಹೇಳಬೇಕು. ಅದೇ ಅನಂತ ಬ್ರಹ್ಮ.
ಅನಂತ ಬ್ರಹ್ಮ ಎಂಬತಕ್ಕಂಥದ್ದು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಸರ್ವಗತತ್ವಾಧಿಕರಣ ಎಂಬುದಾಗಿ ಪ್ರಥಮಾಧ್ಯಾಯದ ಎರಡನೆಯ ಪಾದದಲ್ಲಿ ಅನ್ಯತ್ರ ಪ್ರಸಿದ್ಧ ಲಿಂಗಪಾದ ಎಂದು ತಿಳಿಸಿದ್ದಾರೆ. ಈ ಅನಂತ ಬ್ರಹ್ಮ ಎಂಬತಕ್ಕಂಥದ್ದು ಲಿಂಗ ಶಬ್ದ, ಲಿಂಗಾತ್ಮಕವಾದುದು. ಶ್ರೀಮದಾನಂದ ತೀರ್ಥರು ಭಾಷ್ಯದಲ್ಲಿ ಓಂ ಲಿಂಗಾತ್ಮಕಾನಾಂ ಶಬ್ದಾನಾಂ ವಿಷ್ಣು ಪ್ರವೃತ್ತಿ ದರ್ಶಯತಿ ಅಸ್ಮಿನ್ ಪಾದೆ ಪ್ರಾಧಾನ್ಯೇನ ಎಂದು ಪ್ರಥಮ ಪಾದದಲ್ಲಿ ನಾಮ ಸಮನ್ವಯ ನಂತರದಲ್ಲಿ ದ್ವಿತೀಯ ಪಾದದಲ್ಲಿ ಲಿಂಗಾತ್ಮಕ ನಾಮ ಲಿಂಗಾತ್ಮಕ ಶಬ್ದವನ್ನು ಸಮನ್ವಯ ಮಾಡುತ್ತಿದ್ದಾರೆ. ಅದೇ ಜಾಡಿನಲ್ಲಿ ಶ್ರೀ ಪುರಂದರದಾಸರು ಲಿಂಗಾತ್ಮಕ ಶಬ್ದದಿಂದ ಗದ್ಯ ನಾಲ್ಕು ಗದ್ಯವನ್ನು ರಚಿಸಿ ತೋರಿಸಿದ್ದಾರೆ. ಲಿಂಗಪಾದೋ ದ್ವಿತೀಯ ಎಂಬಲ್ಲಿ ನಾಮಪಾದ ನಿರೂಪಣಾಂತರಂ ಉದ್ದೇಶ ಕ್ರಮಾತ್ ಪ್ರಾಪ್ತಿ ಲಿಂಗಪಾದಸ್ಯ ಅವಸರ ಸಂಗತಿ ಅತ್ರ ಸೂತ್ರಾಣಿ ತ್ರಿತ್ರಿಂಶತ್ ಸಪ್ತ ಅಧಿಕರಣಾನಿ ಪಂಚಕಕ್ಷಾಃ ಉಕ್ತಂ ಅನುವ್ಯಾಖ್ಯಾನೆ ಎಂದು ಲಿಂಗಪಾದವನ್ನು ಸೂತ್ರಾರ್ಥಾಮೃತ ಲಹರಿಯಲ್ಲಿ ಜ್ಞಾನಿಗಳು ತಿಳಿಸಿಕೊಟ್ಟಿದ್ದಾರೆ. ಏತದ್ಭಾವ ವಿದೋ ಲಿಂಗಂ ಕ್ರಿಯಾಲಿಂಗೇ ತತಃಪರಂ ಅಂತರ್ಯಾಮಿ ಅಂತರಶ್ಚ ಇತಿ ಕ್ರಿಯಾಭಾವಾಕ್ಯ ಮುಚ್ಯತೆ. ಈ ಒಂದು ಭಾಷ್ಯದ ವಾಕ್ಯದಿಂದ ಲಿಂಗಪಾದದಲ್ಲಿ ಇರತಕ್ಕಂಥ ಮಹಾತ್ಮೆಯನ್ನು, ವಿವರವನ್ನು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಲಿಂಗಾತ್ಮಕ ಶಬ್ದ ಎಂಬತಕ್ಕಂಥದ್ದನ್ನು ಕಿಂಚಿತ್ ವಿಸ್ತಾರವಾಗಿ ತಿಳಿಯಬೇಕಾಗಿದೆ. ಲೋಕದಲ್ಲಿ ನಾವು ಶಬ್ದಗಳನ್ನು ಕೇಳಿದ್ದೇವೆ. ಈ ಶಬ್ದಗಳು ಎರಡು ರೀತಿಯಾಗಿರುತ್ತದೆ. ಒಂದು ನಾಮಾತ್ಮಕವಾಗಿ ಇರತಕ್ಕಂಥ ಶಬ್ದ, ಇನ್ನೊಂದು ಲಿಂಗಾತ್ಮಕ ಶಬ್ದ. ನಾಮಾತ್ಮಕ ಶಬ್ದ ಎಂಬುದು ರೂಢ ಶಬ್ದ ಎಂದು ಹೆಸರು. ಲಿಂಗಾತ್ಮಕ ಶಬ್ದಕ್ಕೆ ಯೋಗಿಕ ಶಬ್ದ ಎಂದು ಹೆಸರು. ಲಿಂಗಂ ಆತ್ಮ ಇವ ಆತ್ಮ ಯಸ್ಯ ತಾದೃಶಃ ಶಬ್ದಃ.
ಅಂದರೆ ಆ ಶಬ್ದದ ಆತ್ಮವನ್ನು ಗುರುತಿಸಿ ಹೇಳುವ ಶಬ್ದ ಲಿಂಗ. ಲಿಂಗಂ ಆತ್ಮ ಯಸ್ಯ ತಾದೃಶಾಹ. ಯಾವುದು ಶಬ್ದ ಆತ್ಮನಿಗೆ ಅಂದರೆ ಆ ವಸ್ತುವಿಗೆ ಸೀಮಿತವಾಗಿರುತ್ತೋ ಅದನ್ನು ವಿವರಿಸುವ ಶಬ್ದ ಲಿಂಗಾತ್ಮಕ ಶಬ್ದ ಎಂದು ವ್ಯಾಕರಣ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಪ್ರತಿಯೊಂದು ಶಬ್ದಕ್ಕೂ ಪ್ರವೃತ್ತಿ ನಿಮಿತ್ತ ಇದ್ದೇ ಇರುತ್ತದೆ. ಲಿಂಗವು ಅಂದರೆ ಧರ್ಮವು ಪ್ರವೃತ್ತಿ ನಿಮಿತ್ತವಾಗಿರುವ ಶಬ್ದ ಲಿಂಗಾತ್ಮಕ ಎಂಬುದು ಮೊದಲನೇ ಅರ್ಥ. ಪ್ರತಿಯೊಂದು ಪದದಲ್ಲಿ ಒಂದು ಧರ್ಮವನ್ನು ಸೂಚಿಸತಕ್ಕಂಥ ಅರ್ಥವಿರುತ್ತದೆ. ಧರ್ಮದ ಪ್ರವೃತ್ತಿ ನಿಮಿತ್ತವಾಗಿರುವ ಶಬ್ದಕ್ಕೆ ಲಿಂಗಾತ್ಮಕ ಶಬ್ದ ಎಂದು ಹೆಸರು. ಇಲ್ಲಿ ಆತ್ಮ ಶಬ್ದಕ್ಕೆ ಗೌಣ ಅರ್ಥವನ್ನು ಇಟ್ಕೊಳ್ಳಬೇಕು. ಈ ಅರ್ಥದಲ್ಲಿ ಆತ್ಮ ಶಬ್ದದ ಅರ್ಥವಾದ ಸ್ವರೂಪ ಎಂಬುದನ್ನು ಬಿಟ್ಟು ಪ್ರವೃತ್ತಿ ನಿಮಿತ್ತ ಎಂಬ ಅರ್ಥವನ್ನು ಇಟ್ಟುಕೊಳ್ಳಲಾಗಿದೆ. ಉದಾಹರಣೆಗೆ ಸರ್ವಗತಃ, ಅಂತಃಸಹ ಈ ಶಬ್ದಗಳು ಆ ಪದದಲ್ಲಿರತಕ್ಕಂಥ ಧರ್ಮವನ್ನು ತಿಳಿಸಿಕೊಡ್ತಾ ಇದೆ. ಇದು ಧರ್ಮ ಯಾವ ರೀತಿ ಧರ್ಮ ಅಂದರೆ ಪ್ರವೃತ್ತಿ ನಿಮಿತ್ತಗಳಾದ ಸರ್ವಗತತ್ವ ಮತ್ತು ಅಂತಸ್ತತ್ವಾದಿ ಲಿಂಗಗಳು ಎಂದು ಹೆಸರು. ಎರಡನೇ ವಿವರಣದಲ್ಲಿ ಈ ಅಭಿಪ್ರಾಯ ಇದೆ. ಆತ್ಮಶಬ್ದಕ್ಕೆ ಸ್ವರೂಪ ಎಂದ ಅರ್ಥ, ಅಂದರೆ ಲಿಂಗವೇ ಶಬ್ದ ಎಂದ ಅರ್ಥ ಆಗುತ್ತದೆ. ಶಬ್ದ ಅಂದರೆ ವರ್ಣಗಳ ಸಮೂಹ ಹೊರತು ವಸ್ತುವಿನಲ್ಲಿರುವ ಧರ್ಮಗಳಲ್ಲ. ಅಂದರೆ ನಾವು ಏನು ಒಂದು ಶಬ್ದವನ್ನು ಹೇಳ್ತೀವಿ, ಅದು ವಸ್ತುವನ್ನು ನಿರ್ದೇಶ ಮಾಡುತ್ತೆ ಹೊರತು ಧರ್ಮಗಳನ್ನು ಪದಾರ್ಥವನ್ನು ತೋರಿಸುವುದಿಲ್ಲ. ಆದರೆ ಲಿಂಗಾತ್ಮಕ ಎಂಬತಕ್ಕಂಥದ್ದು ಆ ಧರ್ಮವನ್ನು ತೋರಿಸ್ತಕ್ಕಂಥ ಶಬ್ದ. ಆದ್ದರಿಂದ ಲಿಂಗ ನಿಮಿತ್ತಿಕ ಶಬ್ದ ಅರ್ಥದಲ್ಲಿ ನಿಮಿತ್ತಗಳಿಗೆ, ಲಿಂಗ ಶಬ್ದಗಳಿಗೆ ಅಭೇದದ ಉಪಚಾರ ಎಂಬ ವಿವರಣೆಯನ್ನು ಸುಧಾದಲ್ಲಿ ನೀಡಿದ್ದಾರೆ. ಒಟ್ಟಿನಲ್ಲಿ ಧರ್ಮ ವಿಶಿಷ್ಟ ಧರ್ಮಿವಾಚಕ ಲಿಂಗಾತ್ಮಕ ಶಬ್ದ ಅಂತ ಹೆಸರು.
ನಾಮಾತ್ಮಕ ಶಬ್ದಗಳೆಂದು ಪ್ರಸಿದ್ಧವಾದುದು ಆನಂದಮಯ, ಆಕಾಶ ಈ ಮುಂತಾದ ಶಬ್ದಗಳು. ಆ ಶಬ್ದಗಳಿಗೂ ಆನಂದಮಯತ್ವ ಮತ್ತು ಆಕಾಶತ್ವ ಎಂಬ ಧರ್ಮಗಳೇ ಪ್ರವೃತ್ತಿ ನಿಮಿತ್ತಗಳು. ಹಾಗಾದರೆ ಇವೆರಡಕ್ಕೆ ಏನು ವ್ಯತ್ಯಾಸ ಅಂದರೆ, ಈ ಪ್ರಶ್ನೆಯನ್ನು ಮಾಡಿಕೊಂಡ ತತ್ವಪ್ರಕಾಶಿಕಾದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆಪಾತತಃ ಅಂತ ಸೇರಿಸ್ಕೊಳ್ಳಬೇಕು. ಎಲ್ಲ ಶಬ್ದಗಳು ಒಂದು ಧರ್ಮವನ್ನು ಪ್ರವೃತ್ತಿ ನಿಮಿತ್ತವಾಗಿ ಪಡೆದಿದ್ದರು ಮೇಲ್ನೋಟಕ್ಕೆ ನೇರವಾಗಿ ಧರ್ಮಿಯನ್ನು ಹೇಳುವಂಥದ್ದು ನಾಮಾತ್ಮಕವೂ, ಅಂದರೆ ರೂಢ ಶಬ್ದಗಳು. ಧರ್ಮವನ್ನು ಹೇಳಿಯೇ ಧರ್ಮಿಯನ್ನು ಹೇಳುವ ಶಬ್ದಗಳು ಲಿಂಗಾತ್ಮಕ ಶಬ್ದಗಳು, ಅಂದರೆ ಯೋಗಿಕ ಶಬ್ದಗಳು. ಒಂದು ಶಬ್ದ ಧರ್ಮವನ್ನು ಹೇಳುವಂತಹದ್ದು, ಅದಕ್ಕೆ ನಾಮಾತ್ಮಕ ಅಂತ ಹೆಸರು, ಅದಕ್ಕೆ ರೂಢಿ ಶಬ್ದ ಅಂತ ಹೆಸರು. ಧರ್ಮವನ್ನು ಹೇಳಿಯೇ ಧರ್ಮಿಯನ್ನು ಹೇಳುವ ಶಬ್ದಗಳು ಲಿಂಗಾತ್ಮಕ ಶಬ್ದಗಳು, ಅದು ಯೋಗಿಕ ಶಬ್ದಗಳು. ಈ ಅರ್ಥದಲ್ಲಿ ನದಿ, ಸಮುದ್ರ, ವೃಕ್ಷ ಈ ಶಬ್ದಗಳು ನಾಮಾತ್ಮಕ, ಚಾಲಕ, ಪಾಚಕ ಮೊದಲಾದ ಶಬ್ದಗಳು ಲಿಂಗಾತ್ಮಕ. ಈ ಹಿನ್ನೆಲೆಯಲ್ಲಿ ಶ್ರೀ ಪುರಂದರದಾಸರು ಇಲ್ಲಿ ಅನಂತ ಬ್ರಹ್ಮ ಎಂಬತಕ್ಕಂಥ ಶಬ್ದವು ಲಿಂಗಾತ್ಮಕ ಶಬ್ದವನ್ನಾಗಿ ನಾವು ತಿಳಿದುಕೊಳ್ಳಬೇಕು. ಶ್ರೀ ಪುರಂದರದಾಸರು ಎಪ್ಪತ್ತೇಳನೇ ಗದ್ಯದಲ್ಲಿ ಅನಂತ ಬ್ರಹ್ಮ ಎಂಬುದಾಗಿ ಲಿಂಗಾತ್ಮಕ ಶಬ್ದವನ್ನು ಗದ್ಯದ ರೂಪದಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಅನಂತ ಎಂಬುದನ್ನು ಅನಂತ ನಾಮ ಶಬ್ದಗಳಿಂದ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಮಯ್ಯ ಅನಂತಗುಣೇ ಅನಂತೆ ಗುಣತೋ ಅನಂತ ವಿಗ್ರಹೇ ಎಂದು ಭಾಗವತದಲ್ಲಿ ಹೇಳಿದ್ದಾರೆ. ಭಗವಂತನೂ ಅನಂತ, ಅವನ ಗುಣವೂ ಅನಂತ. ಪ್ರತಿಯೊಂದು ಗುಣದಲ್ಲಿ ಇನ್ನೇನು ಒಂದು ಗುಣವನ್ನು ನೋಡ್ತೀವಿ ಅದು ಸಹ ಅನಂತ ಅನಂತವಾಗಿರುತ್ತೆ. ಆದ್ದರಿಂದ ಅನಂತ ಶಬ್ದ ಅನಂತ ಅರ್ಥವನ್ನು, ಅನಂತ ಶಬ್ದವನ್ನು, ಅನಂತ ನಾಮವನ್ನು ಒಳಗೊಂಡಿದೆ. ಆದ್ದರಿಂದ ಅನಂತ ಎಂಬತಕ್ಕಂಥ ಲಿಂಗಾತ್ಮಕ ಶಬ್ದ ಕೇವಲ ಭಗವಂತನನ್ನು ತಿಳಿಸುತ್ತೆ ಹೊರತು ಇನ್ಯಾವ ಜೀವನನ್ನು ತಿಳಿಸುವುದಿಲ್ಲ.
ಯಾಕಂದರೆ ಅನಂತ ಎಂದರ ಅರ್ಥ ಅಚಿಂತ್ಯ. ಅಚಿಂತ್ಯ ಖಲು ಯೇ ಭಾವಃ ನ ತಾನ್ ತರ್ಕೇಣ ಯೋಜಯೇತ್ ಇತಿ ವಿಷ್ಣು ಪುರಾಣೇ. ಯಾರು ನಮ್ಮ ತರ್ಕದಿಂದ ಸಿಕ್ ಸಿಲುಕುವುದಿಲ್ಲವೋ ಸಿಕ್ಕುವುದಿಲ್ಲವೋ, ಅಂದರೆ ನಾವು ಅನುಮಾನದಿಂದ ಭಗವಂತನ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ನೈಷಾ ತರ್ಕೇಣ ಮತಿರಾಪನಾಯ. ಪ್ರತ್ಯಕ್ಷಕ್ಕೆ ಭಗವಂತ ವಿಷಯನಲ್ಲ, ಪ್ರತ್ಯಕ್ಷ ಅವ್ಯಯ ಅವ್ಯಕ್ತನಾಗಿರುವುದರಿಂದ ಭಗವಂತ ಮಹತ್ ಅತಿ ಮಹತ್, ಅಣು ಅತಿ ಅಣು. ಆದ್ದರಿಂದ ನಮ್ಮ ಕಣ್ಣಿನ ದೃಷ್ಟಿಗೆ ಅತಿ ಮಹತ್ತು ಕಾಣುವುದಿಲ್ಲ ಆಕಾಶದಂತೆ. ಅತಿ ಅಣು ಸೂಕ್ಷ್ಮವಾದ ಜೀವ ಅವರು ಸಹ ಕಾಣುವುದಿಲ್ಲ. ಭಗವಂತ ಜೀವರಲ್ಲೂ ಜೀವರಾಗಿ ಜೀವ ಅನಂತ ಕಣವಾಗಿ ಕಣೋಪಾದಿಯಲ್ಲಿರುವುದರಿಂದ ಮಹತೋ ಮಹಿಯಾನ್ ಮತ್ತು ಅತಿ ಸೂಕ್ಷ್ಮವಾದ್ದರಿಂದ ಭಗವಂತನ ತಿಳಿಯಲು ಶಕ್ಯವೇ ಇಲ್ಲ. ಆದ್ದರಿಂದ ಅದನ್ನು ಅಚಿಂತ್ಯ, ಚಿಂತಿಸಲೇ ಸಾಧ್ಯವಿಲ್ಲ. ಅಚಿಂತ್ಯಾಕಲು ಯೇ ಭಾವ ನಾ ತಾನ್ ತರ್ಕೇಣ ಯೋಜಯೇತ್. ಯಾವ ತರ್ಕದಿಂದ ನಾವು ತಿಳಿಯಲು ಸಾಧ್ಯವಿಲ್ಲ. ಅನಂತ ಅಂದರೆ ಅಚಿಂತ್ಯ ಅಂತ ಹೆಸರು. ಅವಿರುದ್ಧ ರೂಪ, ಕ್ರಿಯಾ ಇತ್ಯಾದಿಗಳನ್ನು ಸಹ ಹೇಳುತ್ತಾರೆ. ಲೋಕದಲ್ಲಿ ಯಾವುದು ವಿರುದ್ಧ ಎಂದು ನಾವು ತಿಳಿಯುತ್ತೇವೆಯೋ ಭಗವಂತನಲ್ಲಿ ಅವಿರುದ್ಧವಾಗಿರುತ್ತೆ. ಇದನ್ನು ತಿಳಿದುಕೊಳ್ಳೋದಕ್ಕೂ ಸಹ ಅಚಿಂತ್ಯವಾಗಿದೆ. ಅಂದರೆ ನಮ್ಮ ಬುದ್ಧಿಗೆ ಅದು ಸಿಲುಕುವುದೇ ಇಲ್ಲ. ನಮ್ಮನ್ನು ಸದಾ ಭಗವಂತ ಇದ್ದಾನೆ, ಅನಂತ ಜೀವರಲ್ಲೂ ಅನಂತ ರೂಪದಲ್ಲಿ ಇದ್ದಾನೆ. ಭಗವಂತ ತನ್ನನ್ನು ಜೀವರು ನೋಡಲಿ, ತನ್ನೊಡನೆ ಬರಲಿ ಎಂದು ಎದುರು ನೋಡುತ್ತಿದ್ದಾನೆ. ಆದರೆ ಜೀವರು ನೋಡಲಿಕ್ಕೆ ಶಕ್ಯವಾಗುತ್ತಿಲ್ಲ. ಏಕೆಂದರೆ ಅತ್ಯಂತ ಸೂಕ್ಷ್ಮವಾಗಿದ್ದಾನೆ ಭಗವಂತ. ಈ ಶರೀರದಿಂದ ಭಗವಂತನನ್ನು ಕಾಣಲು ಸಾಧ್ಯವಿಲ್ಲ. ಭಗವಂತನನ್ನು ಕಾಣಲು ಸ್ಪೆಷಲ್ ಪಾಸ್ ಅಂದಾಗೆ ನಮಗೆ ಸಾಕ್ಷಾತ್ಕಾರವಾಗಿ ಸ್ವರೂಪ ಶರೀರದಲ್ಲಿ ಮಾತ್ರ ಕಾಣಲು ಸಾಧ್ಯ. ಹಾಗಾದರೆ ಉಳಿದ ಭೌತಿಕ ಶರೀರದಲ್ಲಿ ಅಪ್ರಾ ಪ್ರಾಕೃತ ಶರೀರದಿಂದ ಏನು ಮಾಡಬೇಕು ಅಂದರೆ ಶಾಸ್ತ್ರದಿಂದ ಭಗವಂತನ ಇರುವಿಕೆಯನ್ನು ಗಟ್ಟಿ ಮಾಡಿಕೊಳ್ಳಬೇಕು.
ಆದ್ದರಿಂದಲೇ ಶಾಸ್ತ್ರದಿಂದ ತಿಳಿಯಬೇಕು. ಶಾಸ್ತ್ರ ಅಂದರೆ ವೇದದಿಂದ ತಿಳಿಯಬೇಕು. ವೇದ ಏನು ತಿಳಿಸ್ತಾ? ಅನಂತ ವೈ ವೇದಾಹ ಇರುವುದರಿಂದ ವೇದಗಳು ಅನಂತ. ವೇದ ಹೇಳತಕ್ಕಂಥ ಭಗವಂತನೂ ಅನಂತ ರೂಪದಲ್ಲಿದ್ದಾನೆ. ಅನಂತ ಭಗವಂತನ ಗುಣಗಳು ಅನಂತ. ಅನಂತ ಬ್ರಹ್ಮ ಎಂಬುದರಲ್ಲಿ ಅನಂತ ಅನಂತ ಅರ್ಥಗಳನ್ನು ಒಳಗೊಂಡಿದೆ ಎಂಬುದು ಅರ್ಥ. ಇನ್ನು ವಿಶೇಷಾಕಾರವಾಗಿ ಅನಂತ ಬ್ರಹ್ಮ ಎಂಬುದನ್ನು ತಿಳಿಯಬೇಕಾದಾಗ ಬ್ರಹ್ಮ ಶಬ್ದಕ್ಕೆ ಉಪನಿಷತ್ತುಗಳಲ್ಲಿ, ಪುರಾಣಗಳಲ್ಲಿ ಮತ್ತು ನಾವು ತಿಳಿದಿರುವಂತೆ ಸಾಧಾರಣವಾದ ಅರ್ಥಗಳು ಸಹ ಲಿಂಗಾತ್ಮಕವಾಗಿ ತಿಳಿಯಬೇಕಾದಾಗ ಅನೇಕ ಮಗ್ಗುಲುಗಳಲ್ಲಿ ತಿಳಿಯಬೇಕು. ಆ ಮಗ್ಗುಲುಗಳಲ್ಲಿ ಕೆಲವನ್ನಾದರೂ ನಾವು ಮುಂದಿನ ಉಪನ್ಯಾಸಗಳಲ್ಲಿ ಚಿಂತಿಸೋಣ. ಲಿಂಗಾತ್ಮಕ ಶಬ್ದವನ್ನು ಭಗವಂತನಲ್ಲಿ ಸಮನ್ವಯ ಮಾಡಿಕೊಂಡು ಭಗವಂತನ ಆರಾಧನೆ ಮಾಡತಕ್ಕಂಥದ್ದು, ಭಗವಂತನ ಲಕ್ಷಣವನ್ನು ತಿಳಿದ ನಂತರ, ಅವನ ರೂಪವನ್ನು ಚಿಂತಿಸಿದ ನಂತರ ಮಾಡುವ ಪ್ರಕ್ರಿಯೆಯಾಗಿದೆ. ಆದ್ದರಿಂದ ನಾವು ಹಿಂದೆ ನೋಡಿಕೊಂಡ ಎಪ್ಪತ್ನಾಲ್ಕು ಶಬ್ದಗಳು ನಮ್ಮ ಮನಸ್ಸಿನಲ್ಲಿದ್ದು ಈಗ ಲಿಂಗಾತ್ಮಕವಾಗಿ ನೋಡತಕ್ಕಂಥ ಪ್ರಯತ್ನ ಮಾಡೋಣ. ಅದು ಭಗವಂತ ಮಾಡಿಸಬೇಕು. ಶ್ರೀ ಪುರಂದರದಾಸರೇ ಅದರ ಒಳಗಡೆ ಇರತಕ್ಕಂಥ ದಿವ್ಯ ಅರ್ಥವನ್ನು ನಮಗೆ ಬೋಧಿಸಬೇಕು. ತನ್ಮೂಲಕ ಅವರ ಅಂತರ್ಯಾಮಿ ಪುರಂದರ ವಿಠಲ ನಮಗೆ ಅನುಗ್ರಹಿಸಬೇಕು. ಇದರ ವಿಶೇಷ ಅರ್ಥ ತಿಳಿಯೋದಕ್ಕೆ ನಮ್ಮ ಗುರು ಹಿರಿಯರ ಅನುಗ್ರಹ, ಮಾತಾಪಿತರ ಅನುಗ್ರಹ, ವಿದ್ಯಾಗುರುಗಳ ಅನುಗ್ರಹ, ಇವರೆಲ್ಲದರ ಮೇಲೆ ಭಾರತೀಪತಿ ವಾಯುದೇವರ ಅನುಗ್ರಹ, ಲಕ್ಷ್ಮೀನಾರಾಯಣ ವಿಶೇಷ ಅನುಗ್ರಹದಿಂದ ಮಾತ್ರ ಸಾಧ್ಯ. ಭಗವಂತನನ್ನು ಲಿಂಗಾತ್ಮಕ ಶಬ್ದದಿಂದ ಹೇಗೆ ತಿಳಿದುಕೊಂಡರೆ ಅದರ ಪ್ರವೃತ್ತಿ ಮಾರ್ಗ ಏನು, ಅದರಿಂದ ನಮಗೆ ಏನು ಪ್ರಯೋಜನವಾಗತ್ತೆ ಅನ್ನೋದನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯೋಣ. ಅಲ್ಲಿ ತನಕ ಭಾರತೀ ರಮಣಕ್ಕೆ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಇವರೆಲ್ಲರಿಗೂ ಸಹ ಭೂ ಇಷ್ಟ ಅಂತಿರಮ ಉಕ್ತಿಮಿದೇಮ ಎಂದು ಹೇಳಿ ನಮಸ್ಕರಿಸೋಣ. ಭಾರತೀ ರಮಣಕ್ಕೆ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.